ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Friends, ನಿಮ್ಮವ್ರಿಗೆ ಈ ರೀತಿಯ ಉಡುಗೊರೆ ಅಪ್ಪಿತಪ್ಪಿ ಕೂಡ ಕೊಡಬೇಡಿ. ಯಾವ ಉಡುಗೊರೆ ಅದನ್ನ ನೀವು ತಲೆ ಕೆಡಿಸ್ಕೋಬೇಡಿ, ಹೇಳ್ತೀನಿ ಯಾವುದು ಅಂತ. ಬಟ್ ಕೆಲವೊಂದು Gifts ಅನ್ನ ಕೊಟ್ರೆ ನಿಜಕ್ಕೂ ಕೊಟ್ಟೋರ್ಗೂ ಒಳ್ಳೇದಲ್ಲ, ತಗೊಂಡೋರ್ಗೂ ಒಳ್ಳೇದಲ್ಲ. ಅದ್ ಯಾವೆಲ್ಲ Gifts ಅನ್ನೋದನ್ನ ಹೇಳ್ತೀನಿ. ನಮ್ಗೆ Gifts ಅಂದ್ರೆ ಫಸ್ಟ್ ಆಫ್ ಆಲ್ ತುಂಬಾನೇ ಎಕ್ಸೈಟಿಂಗ್ ಆಗಿರತ್ತೆ. ಬರ್ಡೇಸ್ ಆಗಿರ್ಬೋದು ಅಥವಾ ಮದ್ವೆ, ಯಾವುದೇ ಒಂದು ಶುಭ ಸಮಾರಂಭದಲ್ಲೂ ಉಡುಗೊರೆ ನೀಡಿ ಶುಭ ಕೋರೋದು ಪುರಾತನ ಕಾಲದಿಂದ ಬಂದಿರೋ ಒಂದು ಪದ್ಧತಿ. ಮೊದಲು ಮದ್ವೆ ಮತ್ತೆ ಮಗುವಿನ ನಾಮಕರಣ ಟೈಮಲ್ಲಿ ಮಾತ್ರ Gifts ಕೊಡ್ತಾ ಇದ್ರು. ಆದ್ರೆ ಇದೀಗ Gifts ಕೊಡೋದು ಒಂಥರ ಫ್ಯಾಷನ್ ಆಗ್ಬಿಟ್ಟಿದೆ. ಯಾವುದೇ ಒಂದು Occasion ಆಗ್ಲಿ, ಒಂದು ಚಿಕ್ಕ Occasion ಆದ್ರೂ ಅದನ್ನ ಗಿಫ್ಟ್ ಕೊಡೋ ಮೂಲಕ ಖುಷಿ ಪಡ್ತಾರೆ. ಇನ್ನು ಆ Gifts ಕೊಡೋದ್ರಲ್ಲೂ ಕೆಲವೊಂದು Gifts ಪಾಸಿಟಿವ್ ಎನರ್ಜಿ ಕೊಡುತ್ತೆ, ಇನ್ ಕೆಲವೊಂದು Gifts ನೆಗೆಟಿವ್ ಎನರ್ಜಿ ಕೊಡೋದು ಉಂಟು. ಹಾಗಾಗಿ ನಮ್ಮ ಪ್ರೀತಿ ಪಾತ್ರರಿಗೆ ನೀಡುವ Gifts ಹೆಚ್ಚು ಖುಷಿಯನ್ನ ಕೊಡಬೇಕು, ಹಾಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಈಗ ನಾನು ಹೇಳುವಂತ ಕೆಲವೊಂದು Gifts ಮಾತ್ರ ಖಂಡಿತ ಯಾರಿಗೂ ಕೊಡ್ಬೇಡಿ. ಅದರ ಒಂದು ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕೆಲವು ಪ್ರದೇಶದಲ್ಲಿ ಟವಲ್ ಮತ್ತು ಕರ್ಚಿಫ್ ಅನ್ನ ಉಡುಗೊರೆಯಾಗಿ ಕೊಡ್ತಾರೆ. Vaastu Shastra ದ ಪ್ರಕಾರ ಈ ವಸ್ತುಗಳನ್ನ ಯಾವತ್ತೂ ಉಡುಗೊರೆಯಾಗಿ ನೀಡಬಾರ್ದು. ಇದರಿಂದ ಆ ಗಿಫ್ಟ್ ಕೊಟ್ಟೋರು ಮತ್ತೆ ತಗೊಂಡವರ ನಡುವೆ ಬಿರುಕು ಉಂಟಾಗತ್ತೆ. ಹಾಗೊಮ್ಮೆ ಯಾರಾದ್ರೂ ನಿಮ್ಗೆ ಆ ವಸ್ತುಗಳನ್ನ ಉಡುಗೊರೆಯಾಗಿ ಕೊಟ್ರೆ ಅದಕ್ಕೆ ಪ್ರತಿಯಾಗಿ ಒಂದು ನಾಣ್ಯವನ್ನ ಅವ್ರಿಗೆ ಕೊಡಿ, ಅಲ್ಲಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇನ್ನು ಅಕ್ವೇರಿಯಂ ಮತ್ತೆ ಕಾರಂಜಿಯ ವಸ್ತುಗಳನ್ನ ಅನೇಕರು ಉಡುಗೊರೆಯಾಗಿ ಕೊಡ್ತಾರೆ. ಬಟ್ ಇದನ್ನ ನೀವು ಕೊಡೋದ್ರಿಂದ ನಿಮ್ಮ ಉತ್ತಮ ಅದೃಷ್ಟ ಅವ್ರ ಪಾಲಾಗತ್ತೆ, ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ನಷ್ಟಗಳನ್ನ ಕೂಡ ಅನುಭವಿಸ್ತೀರಾ. ಸೊ ಯಾರಿಗೆ ಆಗ್ಲಿ ಅಕ್ವೇರಿಯಂ ಅಂತೂ ಗಿಫ್ಟ್ ಕೊಡ್ಬೇಡಿ, ನಿಮ್ಮ ಯಾವುದೇ ಒಂದು ಅದೃಷ್ಟ ಇದ್ರೂ ಅದು ಬೇರೆಯವ್ರ ಪಾಲಾಗತ್ತೆ ಅಂತ ಹೇಳ್ತಾರೆ. ಇನ್ನು ಮದುವೆ, ಗೃಹ ಪ್ರವೇಶ ಸೇರಿದಂತೆ ಅನೇಕ ಶುಭ ಸಂದರ್ಭದಲ್ಲಿ ದೇವ್ರ ಫೋಟೋ ಹಾಗೆ ಮೂರ್ತಿಗಳನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಇದು ಮಂಗಳಕರ ಉಡುಗೊರೆ ಆದ್ರೂ ಅಷ್ಟು ಒಳ್ಳೇದಲ್ಲ. ಈ ಉಡುಗೊರೆಯನ್ನ ನೀಡಿದಾಗ ಅದನ್ನ ತಗೊಂಡವರು ಸರಿಯಾದ ರೀತಿಯಲ್ಲಿ ಜೋಪಾನ ಮಾಡ್ಬೇಕು. ಅಕಸ್ಮಾತ್ ಅದೇನಾದ್ರೂ ವಿಘ್ನವಾದ್ರೆ ಕೊಟ್ಟೋರ್ಗೆ ಹಾಗೂ ತಗೊಂಡೋರ್ಗೆ ತುಂಬಾನೇ ಕೆಟ್ಟದಾಗತ್ತೆ. ಈ ಉಡುಗೊರೆಯನ್ನ ನೀಡಿದಾಗ ಅದರ ನಿರ್ವಹಣೆಯನ್ನ ಸೂಕ್ತ ಕ್ರಮದಲ್ಲಿ ನೋಡ್ಕೊಳ್ಳುವಂತೆ ಸೂಚನೆ ನೀಡಿ ಆಗ ಗಿಫ್ಟ್ ಕೊಡಿ. ಇದಲ್ಲದೆ ನಮ್ಮ ಕೆಲಸಕ್ಕೆ ಸಂಬಂಧಿಸಿದ ವಸ್ತುಗಳನ್ನ ಉಡುಗೊರೆಯಾಗಿ ಕೊಡಬಾರ್ದು. ಹೀಗೆ ಮಾಡೋದ್ರಿಂದ ನಮ್ಮ ಕೆಲಸದಲ್ಲಿ ಅವನತಿ ಉಂಟಾಗತ್ತೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಪೆನ್ನು, ಬುಕ್ ಈ ತರ ಗಿಫ್ಟ್ ಗಳನ್ನ ಕೊಡಬಾರ್ದು. ಇದನ್ನ ಕೊಟ್ರೆ ಖಂಡಿತ ನಿಮ್ಮ ಕೆಲಸದಲ್ಲಿ ಅವನತಿ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಅಡುಗೆ ಮನೆಗೆ ಅಗತ್ಯ ಇರೋ ಚಾಕು, ಸ್ಲೈಸರ್, ಕಟರ್ಗಳಂತಹ ವಸ್ತುಗಳನ್ನ ಉಡುಗೊರೆಯಾಗಿ ಕೊಡಬಾರ್ದಂತೆ. ಇವು ಪಾಸಿಟಿವ್ ಎನರ್ಜಿಯನ್ನ welcome ಮಾಡುತ್ತೆ. ಹಾಗೆ ಗಿಫ್ಟ್ ಕೊಟ್ಟ ನಂತರ ಆರೋಗ್ಯ ಸಮಸ್ಯೆಗಳು ಕಾಡುತ್ತವಂತೆ. ಅಲ್ಲದೆ ಸಂಬಂಧಗಳಲ್ಲಿ ಸಮಸ್ಯೆ ಕೂಡ ಉಂಟಾಗತ್ತೆ ಅಂತ ಹೇಳ್ತಾರೆ. ಸೊ Friends, ಗೊತ್ತಾಯ್ತಲ್ಲ, ಇಂಥ Gifts ಗಳನ್ನ ಯಾವತ್ತೂ ಕೊಡ್ಬೇಡಿ, ಹಾಗೆ ತಗೊಳ್ಳೂಬೇಡಿ, ಇದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಬಟ್ ಇದನ್ನ ತುಂಬಾ ಜನ ನಂಬಬಹುದು, ತುಂಬಾ ಜನ ನಂಬ್ದೇನೂ ಇರ್ಬೋದು, ಅದು ಅವ್ರವರಿಗೆ ಬಿಟ್ಟ ವಿಷಯ. ಆದ್ರೆ ಇದನ್ನ ನಿಮ್ಗೆ ತಿಳಿಸುವಂತಹ ಪ್ರಯತ್ನ ನಾನ್ ಮಾಡಿದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.